ಇದು ಮುಂದೂಡುವಿಕೆಯ ನಾಲ್ಕು ಬಗೆಯ ಮಾದರಿಗಳನ್ನು ನೋಡಿದ್ವಿ. ಅವಾಯ್ಡರ್ಸ್, ಆಶಾವಾದಿಗಳು ಆಪ್ಟಿಮಿಸ್ಟ್ಸ್, ಆಮೇಲೆ ಪರ್ಫೆಕ್ಷನಿಸ್ಟ್, ಆಮೇಲೆ ಬ್ಯುಸಿ ಪ್ರೊಕ್ರಾಸ್ಟಿನೇಷ ಪ್ರೋಕ್ರಾಸ್ಟಿನೇಟರ್ಸ್, ನಾಲ್ಕು ಮಾದರಿ. ಆಮೇಲೆ ಇದೆಂಥ ವಿಷವರ್ತುಲ ಗೊತ್ತೇನ್ರಿ? ಮುಂದೂಡುವಿಕೆ ಅಥವಾ ಪ್ರೋಕ್ರಾಸ್ಟಿನೇಷನ್ ಅನ್ನೋದು it's A vicious circle. ಇದೊಂದು ವಿಷವರ್ತುಲ. ಹೇಗೆ ಶುರು ಆಗುತ್ತೆ, ಹೇಗೆ ಕೊನೆ ಆಗುತ್ತೆ ಅನ್ನೋದು ಕೂಡ ನಿಮ್ಗೆ ಹೇಳ್ಬಿಡ್ತೀನಿ. It starts with a delay. ಅದು ಆರಂಭ ಆಗೋದು ಆಗೋದು ಹೇಗೆ ಅಂದರೆ ಜಸ್ಟ್ ಪೋಸ್ಟ್ಪೋನ್, ಡಿಲೇ, ಪೋಸ್ಟ್ಪೋನ್ ಮಾಡೋದು ಮೊದಲನೇ ಹಂತ ಇದು. ನಾಳೆ ಮಾಡೋಣ ಇಷ್ಟೇ ನಾವು ಅಂದ್ಕೊಳ್ಳೋದು. ಎಡಿಟೋರಿಯಲ್ ಬರಿಬೇಕು, ನಾಳೆ ಬರೆಯೋಣ. ಟೆಸ್ಟ್ ಓದ್ಕೋಬೇಕಾ, ನಾಳೆ ಓದ್ಕೊಳ್ಳೋಣ. ಎರಡನೇ ಹಂತ ಏನು ಗೊತ್ತಾ ಪೋಸ್ಟ್ಪೋನ್ಮೆಂಟಲ್ಲಿ, ಈ ಪ್ರೋ ಪ್ರೋಕ್ರಾಸ್ಟಿನೇಷನ್. ಮೊದಲನೇದು ಡಿಲೇ, ಇನಿಷಿಯಲ್ ಡಿಲೇ. ಎರಡನೇದು ರಿಲೀಫ್. ಮನಸ್ಸು ತಕ್ಷಣ ಅಬ್ಬಾ, I got twenty four for twenty four hours, ನನಗೆ ಅಷ್ಟು ಟೈಮ್ ಸಿಕ್ತಲ್ಲ. It it feels a temporary relief, temporary feeling of relief. ಇದು ಎರಡನೇ ವರ್ತುಲದಲ್ಲಿ ಎರಡನೇ ಬಿಂದು. ಮೂರನೇ ಬಿಂದು ಏನು ಗೊತ್ತಾ? ಇಲ್ಲಿಂದ ಶುರು ಕತೆ, ಗಿಲ್ಟಿ ಆ್ಯಂಡ್ ಆಂಗ್ಸೈಟಿ, ಆತಂಕ ಆಗುತ್ತೆ. ಅಯ್ಯೋ ಟೆಸ್ಟ್ಗೆ ಓದಿಲ್ಲ, ಇವತ್ತು ರಾತ್ರಿ ಓದಬೇಕಿತ್ತು, ನಾಳೆ ಬೆಳಗ್ಗೆ ಹತ್ತುವರೆ ಟೆಸ್ಟು. ಮಗು ಯೋಚನೆ ಮಾಡುತ್ತೆ, ಅಯ್ಯೋ ರಾತ್ರಿ ಸಿನಿಮಾ ನೋಡು ಮಲ್ಕೊಳ್ಳೋಣ, ಅಥವಾ ಒಂಚೂರೇನೋ ವಾಟ್ಸಪ್ ನೋಡ್ಕೊಂಡು ಮಲ್ಕೊಳ್ಳೋಣ, ಬೆಳಗ್ಗೆ ಬೇಗ ಆರು ಏಳು ಗಂಟೆಗೆ ಓದ್ಬಿಡೋಣ. ಹೇಳ್ಬೋದು, ಓದ್ಬೋದು, ಆದ್ರೂ ರಾತ್ರಿ ಕಾಲ ವ್ಯರ್ಥ ಆಗಿದ್ದು ಮನಸ್ಸಿನಲ್ಲಿರುತ್ತೆ. ಹೀಗಾಗಿ ಆಂಗ್ಸೈಟಿ ಆ್ಯಂಡ್ ಫಿಯರ್, ಆತಂಕ ಮತ್ತು ಭಯ ಶುರು ಆಗುತ್ತೆ, ಗಿಲ್ಟ್, ಪಾಪ ಪ್ರಜ್ಞೆ ಕಾಡಕ್ಕೆ ಶುರು ಆಗುತ್ತೆ. ಯಾವಾಗ? ನಿಯರಿಂಗ್ ಡೆಡ್ಲೈನ್, ಹತ್ತುವರೆಗೆ ಟೆಸ್ಟ್ ಕೊಡ್ತಾರೆ ಅಂದರೆ ಅವನು ಒಂಬತ್ತುವರೆಗೆ ಮನೆ ಬಿಟ್ಟು ಓಡ್ತಾನೆ. ಹಿಂದಿನ ದಿನ ಸಂಜೆ ಕಾಲ ವ್ಯರ್ಥ ಆಗಿದೆ, ಬೆಳಗ್ಗೆ ಒಂದು ಗಂಟೆನೋ ಒಂದೂವರೆ ಗಂಟೆನೋ ಓದ್ಕೊಂಡಿದ್ದಾನೆ. ಅವನಿಗೆ ಗೊತ್ತಾಗತ್ತೆ ಟೆಸ್ಟಲ್ಲಿ ಅವತ್ತು ನಾನು ಚೆನ್ನಾಗಿ ಮಾಡದೇ ಇದ್ರೆ ಅದಕ್ಕೆ ಕಾರಣ ಏನು ಅಂತ ಅವನಿಗೆ ಚೆನ್ನಾಗಿ ಗೊತ್ತು. ಸೊ ಅದರಿಂದ he feels that guilt and anxiety. Presentation ಆಫೀಸಲ್ಲಿ ಮಾಡಬೇಕು, ಮುಂದೂಡ್ಕೊಂಡು ಬರೋದು. ನಾಳೆ ಮೀಟಿಂಗು ಅಂದರೆ ಇವತ್ತು ರಾತ್ರಿ ಕೂತ್ಕೊಂಡು ಪ್ರೆಸೆಂಟೇಷನ್ ಮಾಡೋ ರೆಡಿ ಮಾಡೋದು, ಪಿ ಪಿ ಟಿ. ಕ್ವಾಲಿಟಿ ಬರಲ್ಲ. ಬೇರೆಯವ್ರಿಗೆ ಗೊತ್ತಾಗದೇ ಇರ್ಬೋದು, ನಮಗೆ ಗೊತ್ತಿರುತ್ತಲ್ಲ ಕ್ವಾಲಿಟಿ ಬರದೇ ಇದ್ರೆ ಅದು ಪಾಪ ಪ್ರಜ್ಞೆ, ಆಂಗ್ಸೈಟಿ. ಇದು ಮೂರನೇ ಹಂತ. ಕೊನೇ ಹಂತ ಏನು ಗೊತ್ತಾ?
ಹೆಚ್ಚಿನ ಒತ್ತಡವನ್ನು ತಡ್ಕೊಳಕ್ಕಾಗ್ದಲೆ ಎತ್ತಿ ಮುಂದಕ್ಕೆ ಹಾಕ್ಬಿಡೋದು, ಫೈಲ್ನ ಎತ್ತಿ ಕೆಳಗೆ ಸೇರಿಸ್ಬಿಡೋದು. ಪ್ರೆಸೆಂಟೇಷನ್ ಬಾಸ್ ಯಾಕೋ ನಿನ್ನೆ ಆರಾಮಿರಲಿಲ್ಲ, ಆಲ್ಮೋಸ್ಟ್ ಆಗೋಗ್ಬಿಟ್ಟಿದೆ, ನೆಕ್ಸ್ಟ್ ವೀಕೆಂಡ್ ಇಟ್ಕೊಂಡ್ಬಿಡೋಣ ಬಾಸನ್ ಕೇಳೋದು. ಒಂದು ಸಲ ಆಗತ್ತೆ, ಎರಡು ಸಲ ಆಗತ್ತೆ, ಆಮೇಲೆ ಬಿಡಿ. ಒತ್ತಡ ಹೆಚ್ಚಿದಾಗೆಲ್ಲ ಈ ನಕಾರಾತ್ಮಕ ಭಾವನೆ ಹೆಚ್ಚಾಗತ್ತೆ, ಮನುಷ್ಯನ ಆತ್ಮವಿಶ್ವಾಸ ಕುಸಿಯತ್ತೆ. ಏನು ಜಗತ್ತು ಉದ್ಧಾರ ಮಾಡಕ್ ನಾವು ಕೆಲಸ ಮಾಡಬೇಕಾಗಿಲ್ಲ, ನಾವು ಪೋಸ್ಟ್ಪೋನ್ ಮಾಡೋದ್ರಿಂದ ಏನಾಗ್ತಾ ಇರೋದು ಗೊತ್ತಾ? ನಮ್ಮ ವ್ಯಕ್ತಿತ್ವ, ನಮ್ಮ ಆಂತರಿಕ ಶಕ್ತಿ ಕುಸಿಯಕ್ಕೆ ಶುರು ಆಗುತ್ತೆ. ಹೀಗಾಗಿ ಈ ಮುಂದೂಡುವಿಕೆಯ ವರ್ತುಲ ಇದೆಯಲ್ಲ, ಈ ವಿಷ ವರ್ತುಲ ಇದೆಯಲ್ಲ, starting from the initial delay to the last moment of postponing it, ಅದರಿಂದ ನಾವು ಮುಕ್ತರಾಗಬೇಕು. ಇದರಿಂದ ಏನು ಪರಿಣಾಮ ಆಗುತ್ತೆ? ಏನು ಬಿಡಿ ಸಾರ್, ಪ್ರಪಂಚ ಯಾವತ್ತಿದ್ರು ಹಿಂಗೇನೆ. ಕೆಲವ್ರು ಹೇಳ್ತಾರೆ, ಯಾಕೋ ಹೀಗೆ ಎಫರ್ಟ್ ಹಾಕೋ ಮಾಡು ಅಂದರೆ, ಅಯ್ಯೋ ಬಿಡಿ ಸಾರ್ ಮಾಡಿದ್ರಾಯ್ತು, ಹೀಗೆಲ್ಲ ಉತ್ತರ ಕೊಡ್ತಾರೆ. ಆದರೆ ಪರಿಣಾಮಗಳು ಏನೇನು, ನಾನು ಯಾವ ಯಾವ ಕ್ಷೇತ್ರದಲ್ಲಿ ಮುಂದೂಡುವಿಕೆಯ ಪರಿಣಾಮಗಳನ್ನು ನೋಡ್ತೀವಿ ಅಂದರೆ, ಶಿಕ್ಷಣ ಮತ್ತು ಉದ್ಯೋಗ ಕ್ಷೇತ್ರದಲ್ಲಿ ವೈಫಲ್ಯ. ಆ ಉದಾಹರಣೆಗಳನ್ನು ನಾನು ಆಗಲೇ ಕೊಟ್ಟೆ. ಫಸ್ಟು ಟೆಸ್ಟಲ್ಲಿ ಕಡಿಮೆ ಮಾರ್ಕ್ಸ್ ಬರುತ್ತೆ, ಆಮೇಲೆ ಮಂತ್ಲಿ ಟೆಸ್ಟಲ್ಲಿ ಕಡಿಮೆ ಮಾರ್ಕ್ಸ್ ಬರುತ್ತೆ, ಆಮೇಲೆ ಮಿಡ್ ಟರ್ಮ್ ಎಕ್ಸಾಮಲ್ಲಿ ಕಡಿಮೆ ಮಾರ್ಕ್ಸ್ ಬರುತ್ತೆ, ಫೈನಲ್ ಎಕ್ಸಾಮಲ್ಲಿ ಕಡಿಮೆ ಮಾರ್ಕ್ಸ್ ಬರುತ್ತೆ, ರಿಸಲ್ಟ್ ಡೌನ್ ಆಗುತ್ತೆ. ಇದೆಲ್ಲದರ ಕಾರಣ ಏನು? ಮುಂದೂಡೋದು, ಮುಂದೂಡೋದು, ಮುಂದೂಡೋದು. ಆಫೀಸಲ್ಲಿ ಎಲ್ರಿಗೂ ಪ್ರಮೋಷನ್ ಸಿಕ್ಕುತ್ತೆ, ನನಗೆ ಯಾಕೆ ಸಿಕ್ಕಲ್ಲ? ಆಫೀಸಲ್ಲಿ ಎಲ್ರಿಗೂ ಇನ್ಕ್ರಿಮೆಂಟ್ ಸಿಕ್ಕುತ್ತೆ, ನನಗೆ ಯಾಕೆ ಸಿಕ್ಕಲ್ಲ? We have to go back, find out. ನಾವು ನಮ್ಮ ಕ್ಷಮತೆಯನ್ನು ಗಮನಿಸ್ಕೊಳ್ಬೇಕು. ನಾವು ಎಷ್ಟು ಕೆಲಸನ ಮುಂದಕ್ಕೆ ಹಾಕಿರ್ತೀವಿ. ಮಾಡಬೇಕಾದ್ದನ್ನು ಮಾಡದೇ ಇದ್ರೆ ಆಗಬೇಕಾದ್ದು ಆಗಲ್ಲ. ಅವಕಾಶ ವಂಚಿತರಾಗ್ತೇವೆ, ಉದ್ಯೋಗದಲ್ಲಿ ಬಡ್ತಿ ಇಲ್ಲ ಅಂದರೆ ನಾನು ಹೇಳ್ದೆ ಇನ್ಕ್ರಿಮೆಂಟ್ ಇಲ್ಲ. ಮಾನಸಿಕ ಒತ್ತಡ, ನಿದ್ರಾಭಂಗ. ಯಾವ ಮಗು ಟೆಸ್ಟಿಗೆ ಸರಿಗೆ ಓದಿರಲ್ಲ, ಅದಕ್ಕೆ ರಾತ್ರಿ ಸರಿಗೆ ನಿದ್ದೆ ಬರಲ್ಲ, ಜವಾಬ್ದಾರಿ ಇದ್ರೆ. ಯಾವ ವ್ಯಕ್ತಿ ತನ್ನ ಕಾರ್ಯವನ್ನ ಮಾಡಬೇಕಾದ್ದನ್ನ ಮುಂದೂಡ್ತಾನೋ ಅವನಿಗೆ ಹಿಂದಿನ ರಾ ಹಿಂದಿನ ದಿನ ರಾತ್ರಿ ಸರಿಗೆ ನಿದ್ರೆ ಆಗಲ್ಲ, ಒತ್ತಡ. ಯಾಕೆಂದ್ರೆ ತಯಾರಿ ಇದ್ದವನಿಗೆ ಕಾನ್ಫಿಡೆನ್ಸ್ ಇರುತ್ತೆ. ಯಾರು ತಯಾರಿ ಇಲ್ಲ, ಮುಂದೂಡ್ಕೊಂಡು ಬಂದು ಲಾಸ್ಟ್ ಮೂಮೆಂಟಲ್ಲಿ ಏನೋ ಹಾಚ್ ಪಾಚ್ ಕೆಲಸ ಮಾಡ್ಕೊಂಡಿರ್ತಾರೆ, ಅವ್ರಿಗೆ ಕಾನ್ಫಿಡೆನ್ಸ್ ಇರಲ್ಲ. ಹೀಗಾಗಿ ಮಾನಸಿಕ ಒತ್ತಡದಿಂದ ನಿದ್ರಾಭಂಗ ಆಗುತ್ತೆ.
ತುಂಬ ಇಂಪಾರ್ಟೆಂಟ್ ಏನು ಗೊತ್ತಾ? ನಾ ಆಗ್ಲೇ ಹೇಳಿದೆ, ಆತ್ಮವಿಶ್ವಾಸ ಕುಸಿಯುತ್ತೆ ಅಂದರೆ ಅದರ ಪರಿಣಾಮ ಏನಾಗುತ್ತೆ? ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಪೋಸ್ಟ್ಪೋನ್ ಮಾಡಿ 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 ಮನುಷ್ಯನ ಸಂಕಲ್ಪ ಶಕ್ತಿ ವೀಕ್ ಆಗುತ್ತೆ. ಸಂಕಲ್ಪ ಶಕ್ತಿ ವೀಕ್ ಆದಾಗ ದೇಹದ ಶಕ್ತಿನೂ ವೀಕ್ ಆಗುತ್ತೆ, ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುತ್ತೆ. Immunity of the body itself will come down. ನೋಡಿ ಎಷ್ಟು ಸೂಕ್ಷ್ಮ ಅಲ್ವಾ ಇದು. ಒಂದು ಕೆಲಸವನ್ನ ಮಾಡಿ ಮುಗಿಸುವುದರಿಂದ ಆತ್ಮವಿಶ್ವಾಸ ಸಿಕ್ಕುತ್ತೆ, ದೇಹದಲ್ಲಿ ಬಲ ಕಾಣುತ್ತೆ. ನಾವು ಮುಂದೂಡ್ಬಿಟ್ರೆ ಅಲ್ಲಲ್ಲೋ ಒಂದ್ ಕಡೆ ಒಂದು ಸ್ಮಾಲ್ ಪಂಚರ್ ಆಗುತ್ತೆ. ಈಗೋ ಇದೆಯಲ್ಲ, ಮನುಷ್ಯನ ಅಹಂಕಾರ ಸಾಧನೆಯಿಂದ ಉಬ್ಬುವಂಥದ್ದು. ಈ ಸಾಧನೆಯನ್ನ ತಡೆಯುವುದು ಪ್ರೊಕ್ರಾಸ್ಟಿನೇಷನ್. ಅದರಿಂದ ಏನಾಗುತ್ತೆ, ಟ್ಯೂಬಲ್ಲಿ ಸಣ್ಣ ಪಂಚರ್ ಆದಾಗೆ ನಮಗೆ ಸಣ್ಣ ಪಂಚರ್ ಆದ್ರೆ ಗಾಡಿ ಓಡ್ತಾ ಇರುತ್ತೆ, ಗೊತ್ತಾಗಲ್ಲ ನಮಗೆ. ಅಲ್ಲಿ ಎಲ್ಲೋ ಒಂದ್ ಕಡೆ ಕೆಟ್ಟ ನಿಂತಾಗಲೇ ಗೊತ್ತಾಗೋದು. ಅವಾಗ ಗುರಿಯಿಂದ ದೂರ ಇರ್ತೀವಿ ನಾವಿನ್ನು. ಅದಕ್ಕೆ ನಾವೇನ್ ಮಾಡ್ಬೇಕು, ಸರಿಯಾಗಿ ನಿರ್ಧಾರಗಳನ್ನ ತಗೊಳ್ಳೋದ್ರ ಜೊತೆ ಕೆಲಸವನ್ನು ಮಾಡಬೇಕು, ಪೋಸ್ಟ್ಪೋನ್ ಮಾಡಬಾರ್ದು. ಇನ್ನೊಂದೇನಾಗುತ್ತೆ ಗೊತ್ತಾ, ಲೇಟ್ ಫೀಸ್ ಕಟ್ತೀವಿ, ಟ್ಯಾಕ್ಸು ರಿಬೇಟ್ ಕೊಡ್ತಾರೆ ಬಿ ಬಿ ಎಂ ಪಿ ಅವರು. ಇಷ್ಟು ಕಾಲದ ಒಳಗೆ ಕಟ್ಟಿದ್ರೆ ನಿಮ್ಗೆ ಇಷ್ಟು ಪರ್ಸೆಂಟ್ ಡಿಸ್ಕೌಂಟ್. ಎಷ್ಟೋ ಜನ ನಾವು ಕಟ್ಟಲ್ಲ. School fees, college fees, exam fees, last date, due, fines, ಇದೆಲ್ಲ ಯಾಕೆ ಕಟ್ತೀವಿ ಅಂದರೆ ಪೋಸ್ಟ್ಪೋನ್ಮೆಂಟ್, ಪ್ರೊಕ್ರಾಸ್ಟಿನೇಷನ್. ಮರ್ತು ಬಿಡ್ತೀವಿ ಅನ್ನೋದು ಸುಳ್ಳು. ನೀವು ಕ್ಯಾಲೆಂಡ್ರಲ್ಲಿ ಗುರ್ತು ಹಾಕೊಳ್ಬೇಕು. Credit card on time pay ಮಾಡ್ತೀವಿ, ಯಾಕೆ? ಜಾಸ್ತಿ ಬಡ್ಡಿ ಹಾಕ್ಬಿಡ್ತಾರೆ. ಅಥವಾ ಇನ್ಯಾವುದೋ ಒಂದು ಇಂಪಾರ್ಟೆಂಟ್ ಕರೆಕ್ಟಾಗಿ ಮಾಡ್ತೀವಿ, ಆದರೆ ಮಾಡಬೇಕಾದ್ದನ್ನು ಮುಂದೂಡ್ಬಿಟ್ಟಿರ್ತೀವಿ. ಇದಲ್ಲದೆ ನಾವು ಎಷ್ಟು ಜನ ಎಷ್ಟು ಜನ ಸುಮ್ಮನೆ ಇದನ್ನು ಜ್ಞಾ ಊಹಿಸ್ಕೊಳ್ಳಿ, ಮದುವೆ, ಉಪನಯನ, ಏನೇನೋ ಸಮಾರಂಭಗಳಿಗೆ ಹೋಗ್ತೀವಿ. ಯಾವಾಗ ಹೋಗ್ಬೇಕು? ಎಷ್ಟೋ ಜನ ಧಾರೆ ಮುಹೂರ್ತ ಆದ್ಮೇಲೆ ಅತಿಥಿಗಳು ಬರ್ತಾರೆ. ಯಾಕೆ? ಮುಂದೂಡ್ಕೊಂಡು ಬಂದಿರ್ತಾರೆ ಅವರು. ಏ ಹೋಗೋಣ, ಧಾರೆ ಎಷ್ಟೊತ್ತಿಗೆ? ಹನ್ನೊಂದುವರೆಗಲ್ವಾ, ಓ ಹೋಗ್ಬೋದು. ಕೆಲವು ಸಲ ಆಗಲ್ಲ, ಮುಂಚಿತವಾಗಿರ್ಬೇಕು. ಕೆಲವು ಮುಖ್ಯ ಕಾರ್ಯಕ್ರಮಗಳು, ಮಗು ಪ್ರೈಸ್ ತಗೊಂಡಿರುತ್ತೆ, ಗೋಲ್ಡ್ ಮೆಡಲ್ಲು, ಸ್ಟೇಜ್ ಮೇಲೆ ಕರೆದು ಕೊಡಬೇಕು, ಬಂದಿರಲ್ಲ ಅವನು, ಓ ಲಾಸ್ಟಲ್ಲಿ ಓಡ್ಕೊಂಡ್ ಬರ್ತಾನೆ. ಇದು ಇದೆಲ್ಲ ಲೇಟ್ ಫೀಸ್ ಕಟ್ಟೋದು, ಸಮಾರಂಭದಲ್ಲಿ ನಾವು ಕಾಣಿಸ್ಕೊಳ್ಳದೆ ಇರೋದು, ಇದೆಲ್ಲವೂ ಮುಂದೂಡುವಿಕೆಯ ಪರಿಣಾಮಗಳಾಗುತ್ತೆ. ಕೊನೆಗೆ ಉದ್ಯೋಗ ನಷ್ಟ ಆಗುತ್ತೆ. ಯಾವಾಗ ನಾವು ಪದೇ ಪದೇ ಕಾರ್ಯಕ್ಷಮತೆಯನ್ನು ಕಡಿಮೆ ಮಾಡ್ಕೊಳ್ತೀವಿ, ಮುಂದಕ್ಕೆ ಹಾಕಿ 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 ನಮಗೇನಾಗುತ್ತೆ, ಉದ್ಯೋಗದಲ್ಲಿ ನಷ್ಟ ಅಥವಾ ಕೆಲಸದಿಂದ ತೆಗೆದಾಕೋ ಸಾಧ್ಯತೆಗಳಿರುತ್ತೆ, ಆದಾಯನೂ ಕಡಿಮೆ ಆಗುತ್ತೆ.
ಮಾಡ್ಬೇಕು, ನಮ್ಗೆ ಸಂಬಳ ಯಾಕೆ ಕೊಡ್ತಾರೆ? ಅಥವಾ ಯಾವುದೇ ಇದಕ್ಕೆ ಹಣದ ರೂಪದಲ್ಲಿ ಸಂದಾಯ ಆಗೋದು ಶುಲ್ಕ ಯಾತಕ್ಕೆ? ಸೇವೆಗೆ. ಸಕಾಲದಲ್ಲಿ ಸೇವೆಯನ್ನು ಕೊಡದೆ ನೀವು ನಾಲ್ಕು ಸಲ ನಿಮ್ಮ ಟೈಲರು ನಿಮಗೆ ಬಟ್ಟೆ ಹೇಳಿ ಟೈಮ್ ಕೊಡದೇ ಇದ್ರೆ ನೀವೇನು ಮಾಡ್ತೀರಾ? ಐದನೇ ಸಲಕ್ಕೆ ಬೇರೆ ಟೈಲರ್ ಹುಡುಕ್ತೀರಾ. ನ್ಯಾಚುರಲ್ ಅಲ್ವಾ, ಸಹಜ ಆಯಿತು. ಸೊ ಪ್ರೋಕ್ರಾಸ್ಟಿನೇಷನ್, ಮುಂದೂಡುವಿಕೆಯಿಂದ ಅಲ್ಲಿ ಹೇಗೆ ನಷ್ಟ ಆಯ್ತು ನೋಡಿ, ಉದ್ಯೋಗ ನಷ್ಟ, ಆದಾಯ ನಷ್ಟ. ಈಗ ನಾನು ಯಾವ ರೀತಿಯಲ್ಲಿ ಇದಕ್ಕೆ ಮದ್ದನ್ನು ಕಂಡುಹಿಡಿಯೋದು, ಮುಂದೂಡುವಿಕೆಯಿಂದ ನಾವು ಪಾರಾಗುವುದು ಹೇಗೆ, ಮುಂದೂಡುವಿಕೆಯ ಆ ವರ್ತುಲದಿಂದ ಆಚೆ ಬರುವುದು ಹೇಗೆ ಅನ್ನೋದನ್ನು ನೋಡೋಣ. ಮೊದಲನೇದು ನೀವೆಲ್ಲ ಕೇಳಿರ್ತೀರ, ಇದು ಟೈಮ್ ಮ್ಯಾನೇಜ್ಮೆಂಟ್, ಕಾಲವನ್ನು ಬಳಸುವ ಕ್ರಮ. ಅದೊಂದು ಟೆಕ್ನಿಕ್. ಅದು ಎಲ್ರಿಗೂ ಒಂದೇ ಕಾಲ ಪರಿಮಾ ಪರಿಮಾಣ ಇರೋದು, ಆದರೆ ಅದನ್ನು ಯಾರು ಸರಿಯಾಗಿ ಬಳಸ್ಕೊಳ್ತಾರೋ, ಕೆಲಸಗಳನ್ನ ಮುಂದೂಡದೆ ಅವತ್ತಿನ ಅವತ್ತಿನ ಕೆಲಸವನ್ನ ರೂಪಿಸ್ಕೊಂಡು ಅದನ್ನ ಚಾಲನೆಗೆ ತರ್ತಾರೋ ಅವರು ಯಶಸ್ವಿಗಳಾಗ್ತಾರೆ. ಕೆಲವ್ರಿಗಿದು ಅಭ್ಯಾಸ ಇರಲ್ಲ. ಉದಾಹರಣೆಗೆ ಮಕ್ಕಳಿಗೆ ಇರಲ್ಲ, ಅದಕ್ಕೆ ಅವ್ರಿಗೆ ಟೈಮ್ ಟೇಬಲ್ ಅಂತ ಇರುತ್ತೆ ಶಾಲೆಯಲ್ಲಿ. ಮನೆಯಲ್ಲೂ ಒಂದು ಟೈಮ್ ಟೇಬಲ್ ಹಾಕೊಳ್ಳಿ ಅಂತ ನಾವು ಹೇಳ್ತಾ ಇರ್ತೀವಿ ಶಿಕ್ಷಕರು, ಇದೇ ಕಾರಣಕ್ಕೆ. ದೊಡ್ಡವ್ರಿಗೆ ಅಂತಂದ್ರೆ ಈಗಾಗಲೇ ಎಲ್ಲ ಹಂತಗಳನ್ನು ದಾಟಿ ಬಂದವ್ರಿಗೇನು ಈ ಟೈಮ್ ಮ್ಯಾನೇಜ್ಮೆಂಟ್ ಟೆಕ್ನಿಕ್ ಅಥವಾ ಇರುವ ಕಾಲವನ್ನು ತುಂಬ ಶಕ್ತಿಯುತವಾಗಿ ಬಳಸ್ಕೊಳ್ಬೇಕು, ಸಮರ್ಥವಾಗಿ ಬಳಸ್ಕೊಳ್ಬೇಕು ಅಂದರೆ ಒಂದು ಆಧುನಿಕ ಕ್ರಮ ನಾನು ಗಮನಿಸಿದಾಗೆ ಪೊಮೊಡಾರೋ ಪೊಮೊಡಾರೋ ಟೆಕ್ನಿಕ್ ಅಂತಾರೆ. ಇದೇನಂದರೆ ಹದಿನೈದು ಇಪ್ಪತ್ತು ನಿಮಿಷ ಫುಲ್ಲು ಫೋಕಸ್ ಆಗಿ ಒಂದು ಕೆಲಸ ಮಾಡೋದು, ಆಮೇಲೆ ಒಂದು ಐದು ನಿಮಿಷ ಬ್ರೇಕ್ ತಗೊಳ್ಳೋದು, ಮತ್ತೆ ಆ ಕೆಲಸವನ್ನು ಮುಂದುವರಿಸೋದು. ಇದು ಒಂದು. Work continuously for fifteen to twenty minutes, then take a small break, five minutes break, then go back to work. So ಈ ಥರ ಮಾಡೋದ್ರಿಂದ ಕಾರ್ಯಕ್ಷಮತೆ ಹೆಚ್ಚುತ್ತೆ, ಮುಂದೂಡುವುದನ್ನು ಕಡಿಮೆ. ಇವಾಗ ಟೆಸ್ಟಿಗೆ ಓದ್ಕೊಳ್ಬೇಕು, ಮನಸ್ಸು ತಯಾರಿಲ್ಲ, ಏನು ಮಾಡಬೇಕು? ಮನಸ್ಸಿಗೆ ಹೇಳಬೇಕು, ಹೇ ಹದಿನೈದು ನಿಮಿಷ ಓದ್ಕೊಳ್ಳೋ, ಆಮೇಲೆ ಒಂದು ಐದು ನಿಮಿಷ ರಿಲ್ಯಾಕ್ಸ್ ಮಾಡು, ಈ ಕಡೆ ಆ ಕಡೆ ಓಡಾಡು, ಬಾಲ್ ತಗೋ, ಗೋಡೆ ಗೋಡಿ, ಕ್ಯಾಚ್ ಹಿಡಿ, ಐದು ನಿಮಿಷ ಆಟ ಆಡು, ಮತ್ತೆ ಕೂತ್ಕೋ. So break it into small powerful capsules of work. ಅದು ಮೊದಲನೇದು ಪೊಮೊಡಾರೋ ಟೆಕ್ನಿಕ್. ಎರಡನೇದು ಟೈಮ್ ಬ್ಲಾಕ್. ಅಂದ್ರೇನು? ಕಾಲ ಇದನ್ನ ಇಷ್ಟಕ್ಕೆ ಸೀಮಿತ, ಇದರಿಂದ ಇಷ್ಟಕ್ಕೆ ಸೀಮಿತ. ನಾನು ಸಂಗೀತ ಕಲಿಬೇಕು, ವಾರಕ್ಕೊಂದಿನ ಮೇಷ್ಟ್ರು ಪಾಠ ಮಾಡ್ತಾರೆ ಅಥವಾ ಮೂರು ದಿನಕ್ಕೊಂದಿನ ಮೇಷ್ಟ್ರು ಪಾಠ ಮಾಡ್ತಾರೆ. ನಾವು ದಿನ ಅಭ್ಯಾಸ ಮಾಡ್ಬೇಕಲ್ವಾ? ಬೆಳಗ್ಗೆ ಮಾಡಬೇಕು ಅನ್ನೋಳು ಅಯ್ಯೋ ಸಾಯಂಕಾಲ ಮಾಡೋಣ ಅಂತ.
ಹೀಗೆ ಪೋಸ್ಟ್ಪೋನ್ ಮಾಡ್ತಾ ಇದ್ರೆ ಸಂಗೀತ ಬರಲ್ಲ. ಸೊ ಏನು ಮಾಡಬೇಕು? ಒಂದು ಕಾಲವನ್ನು ನಿಗದಿ ಮಾಡಬೇಕು. ಸಂಜೆ ನಾನು ಆಟ ಆಡಿ ಬಂದ ಮೇಲೆ ಅಥವಾ ಸಂಜೆ ನಾನು ಕಚೇರಿಯಿಂದ ಬಂದ ಮೇಲೆ ಏಳರಿಂದ ಏಳುವರೆ ಕಾಫಿ ಕುಡಿದು ಕೂತ್ಕೊಂಡ್ಬಿಡ್ತೀನಿ, ಸಂಗೀತ ಪ್ರಾಕ್ಟೀಸ್ ಮಾಡ್ತೀನಿ, ತಬಲ ಪ್ರಾಕ್ಟೀಸ್ ಮಾಡ್ತೀನಿ, ಹಾರ್ಮೋನಿಯಂ ಪ್ರಾಕ್ಟೀಸ್ ಮಾಡ್ತೀನಿ. ಒಂದು ನಿಗದಿತ ಸಮಯ ಕಾಲವನ್ನು ಬ್ಲಾಕ್ ಮಾಡ್ಕೋಬೇಕು. That time is meant for that activity, nothing else.